ಬೆಳೆ ನಷ್ಟ ಪರಿಹಾರಕ್ಕಾಗಿ ಡ್ರೋನ್ ಮುಖಾಂತರ ಸರ್ವೆ ನಡೆಸಲಾಗುವುದು ಎಂದು ಸಚಿವರು ಕೃಷ್ಣ ಬೈರೇಗೌಡ ತಿಳಿಸಿರುವಂಥದ್ದು. ಕಂದಾಯ ಇಲಾಖೆಯಿಂದ ಪ್ರಾಯೋಗಿಕವಾಗಿ ಜಾರಿ ಮಾಡಿರುವಂಥ ಸರ್ಕಾರದ ಹಣ ಸೋರಿಕೆಗೆ ತಡೆ ಕ್ರಮ ಕೈಗೊಳ್ಳುವಂಥ ಒಂದು ನಿರ್ಧಾರವಾಗಿರುವಂಥದ್ದು. ಮೊದಲು ಏನು ಮಾಡಿದರು, ಶೇಕಡ ಇಪ್ಪತ್ತರಷ್ಟು ಹೆಚ್ಚಿನ ಪರಿಹಾರ ಕ್ಲೈಮ್ ಮಾಡಲಿಕ್ಕೆ ರಾಜ್ಯ ಕೆಲ ಜಿಲ್ಲೆಗಳಲ್ಲಿ ಪ್ರವಾಹ ಉಂಟಾದಂಥ ಸಂದರ್ಭದಲ್ಲಿ ಬೆಳೆ ನಷ್ಟದ ಬಗ್ಗೆ ಸರ್ವೆ ನಡೆಸಲಿಕ್ಕೆ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಸುಳ್ಳು ಸು ಒಂದು ಸುಳ್ಳು ಸುಳ್ಳು ಆ ಆ್ಯಪ್ನಲ್ಲಿ ಮಾಹಿತಿ ಕೊಟ್ಟು ಶೇಕಡ ಇಪ್ಪತ್ತರಷ್ಟು ಹೆಚ್ಚಿನ ಪರಿಹಾರ ವಿತರಿಸುವ ಸನ್ನಿವೇಶ ಸೃಷ್ಟಿ ಮಾಡಿದರು ಅಂತ ಅವರು ಹೇಳಿದರು. ಪ್ರಕರಣಗಳು ಪತ್ತೆಯಾಗಿ ಕೆಲವೊಂದು ಸಮಯ ಸಮಯದಲ್ಲಿ ಅರ್ಹ ರೈತರಿಗೆ ಪರಿಹಾರ ಸಿಕ್ಕಿಲ್ಲ ಅಂತ ಇರುವಂಥ ಉದಾಹರಣೆಗಳು ಕೂಡ ಇದೆ. ಕೆಲವು ಸರಿಯಾದಂಥ ಪರಿಹಾರ ಪಡಿಬೇಕಾಗಿರುವಂಥ ರೈತರೇ ಪರಿಹಾರ ಅವರಿಗೆ ಸಿಕ್ಕಿಲ್ಲ, ಸುಳ್ಳು ಒಂದು ಮಾಹಿತಿ ಕೊಟ್ಟಿರೋದ್ರಿಂದ ಅನ್ನೋದು ಉದಾಹರಣೆ ಕೂಡ ಇಲ್ಲಿ ಇರುವಂಥದ್ದು. ಹಾಗಾಗಿ ಇಲ್ಲಿ ಸಚಿವ ಕೃಷ್ಣ ಬೈರೇಗೌಡರು ಸಭೆ ನಡೆಸಿ ವೈಜ್ಞಾನಿಕವಾಗಿ ಮತ್ತು ಮಾನವ ಹಸ್ತಕ್ಷೇಪವಿಲ್ಲದೆ ಇಲ್ಲದಂತೆ ಸರ್ವೆ ನಡೆಸಲು ನಿರ್ಧರಿಸಿದ್ದಾರೆ. ಅದರಿಂದ ಡ್ರೋನ್ ಸರ್ವೆ ತಂತ್ರಜ್ಞಾನ ಬಳಸಿಕೊಂಡು ಈ ಒಂದು ಸರ್ವೆ ನಡೆಸಿ ಸರಿಯಾದಂಥ ರೈತರಿಗೆ ಬೆಳೆ ನಷ್ಟವಾಗಿರುವಂಥ ಪರಿಹಾರ ಅವ್ರ ಖಾತೆಗೆ ವರ್ಗಾವಣೆ ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಅದಕ್ಕಾಗಿ ಯಾವ ಯಾವ ರೈತರು ಸರಿಯಾದಂಥ ತಮ್ಮ ಬೆಳೆಗಳು ನಷ್ಟ ಆಗಿದೆ ಅವರು ಕೂಡ ಏನಾದರೂ ಮಾಹಿತಿ ಕೂಡ ಕೊಡ್ಬೋದು ಕಂದಾಯ ಇಲಾಖೆಗೆ. ಕೆಲವೊಂದು ಬಾರಿ ಸರಿಯಾದಂಥ ರೈತರಿಗೂ ಕೂಡ ಸಿಗದೆ ಹೋಗ್ಬೋದು, ಆ ರೀತಿ ಕೂಡ ಆಗಿರುವಂಥದ್ದು ಉದಾಹರಣೆ ಕೂಡ ಇದೆ. ಹಾಗಾಗಿ ರೈತರು ಕೂಡ ಎಚ್ಚೆಚ್ಕೊಂಡು ಕಂದಾಯ ಇಲಾಖೆಗೂ ಕೂಡ ನಿಮ್ಮ ಬೆಳೆ ಏನಾದರೂ ನಷ್ಟ ಆಗಿದ್ದರೆ ಕೆಲವೊಂದು ಬಾರಿ ನಿಮ್ಗೆ ಸರ್ವೆ ಮಾಡುವಲ್ಲಿ ಮಿಸ್ಟೇಕ್ ಆಗಿ ಏನಾದರೂ ಆಗಿರುತ್ತೆ, ಕಂದಾಯ ಇಲಾಖೆಗೆ ಕೂಡ ನೀವು ಒಂದು ತಿಳಿಸುವಂಥ ಒಂದು ಕೆಲಸ ಮಾಡಬೇಕು.